ನಂದು ಇವತ್ತಿನ ಔಟ್ಫಿಟ್ ಹೆಂಗೈತೆ ನೋಡ್ರಿ. ನಾನು ಇವತ್ತು ನಮ್ಮ ಮನೆ ದೇವ್ರಿಗೆ ಹೊಂಟೇವಿ. ಬ್ಯಾಗ್ ತೊಗೊಂಡು, ಸೆಲ್ಫಿ ಸ್ಟಿಕ್ ತೊಗೊಂಡು, ಇದನ್ನ ಕ್ಯಾರಿ ಬ್ಯಾಗ್ ಹಾಕೊಂಡು ಸಾಕು. ಅದನ್ನ ಆತಲ್ಲ ಇಲ್ಲ. ಹ್ಞೂ, ಕಿಟಕಿ ಇದನ್ನೊಂದು ಹಾಕ್ಬಿಡ, ಮಳೆ ಬರ್ಲಿದ್ದೀನಿ. ಅದ್ರ ಈ ಕಡೆಯಿಂದ ಬಂತಂದ್ರೆ ಇದಕ್ಕೆ ರೆಡ್ ಮತ್ತು ಬ್ಲ್ಯಾಕ್ ಸೀರೆ, ಅದ್ರ ಜೊತೆ ಇದು. ಇದ್ರೊಳಗೆ ರನ್ನಿಂಗ್ ಬ್ಲೌಸ್ ಬರ್ತೈತಿ, ಬೇಕಿದ್ರೆ ಹೊಲಿಸ್ಕೋಬೋದ. ಬಟ್ ಬಿಟ್ಟಿವಿ ಅಂದ್ರೆ ನೀರಿಗೆ ಜಾಸ್ತಿ ಕುಂದಿರ್ತಲ್ಲ, ಇನ್ನೂ ಚಂದ ಅನಿಸ್ತೈತಿ ವೇರ್ ಮಾಡಿದಾಗ. ಹಾಗಾಗಿ ರೆಡ್ ಮ್ಯಾಚ್ ಬಾರ್ಡರ್ ಯಾವ ಕಲರ್ ಇರ್ತೈತಲ್ಲ ಆ ಕಲರ್ ಬ್ಲೌಸ್ ಹಾಕೊಂಡ್ವಿ ಅಂದ್ರೆ ಸಖತ್ತಾಗಿ ಕಾಣಿಸ್ತೈತಿ. ನಡಿ, ಗೊತ್ತೈತಿ ನಮಗೂ. ಹ್ಞೂ, ಇನ್ ಇರಲಿ ಇರಲಿ ಇರಲಿ, ಸಮಾಧಾನ ಸಮಾಧಾನ ಸಮಾಧಾನ, ಸಾವಧಾನ, ಶಾಂತ ರೀತಿಯಿಂದ ವರ್ತಿಸಬೇಕಾಗಿದೆ ವಿನಂತಿ. ಅಯ್ಯೋ ನೋಡ್ರಿ, ನಮ್ಮ ಕೋಳಿಗಳು ಅಲ್ಲೇ ಹೋಗಿ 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 ಇದನ್ನ ಮಾಡ್ತಾವ, ಹೊಲಸಾಟ್ ಮಾಡ್ತಾವ. ಚೀಲ ತಗೊಂಡು, ಚೀಲ ಇಟ್ಟಿದ್ನಲ್ಲ. ಏ, ಇನ್ನೊಂದು ಸಂದಿ ಚೀಲ. ಚೀಲ ಎಷ್ಟು ತಗೊಂಡಿ? ಈ ಹಂಗೆ ಕ್ಯಾರಿ ಬ್ಯಾಗ್ ಹಿಡ್ಕೊಂಡು ಅಡ್ಡಾಡೋದನ.
ಊಟ ಮಾಡಿ ಗಟ್ಟಿ ಆದ್ರೆ ನೋಡಿ ಶಾನೆ. ಇಲ್ಲೊಂದು ಬಾಳೆಗಿಡ ಹಣ್ಣಾಗಿತ್ತು.
ಕಡ್ಕೊಂಡು ಹೋಗೋಣ ಕೇಳಿ.
ಮೊನ್ನೆ ಹೋದಾಗ ಹಣ್ಣಾಗಿತ್ತು.
ವಿಜಯಪುರಕ್ಕೆ ಒಂದು ಸೀರೆ, ಎರಡು ಸೀರೆ ಕಳ್ಸೋದಿತ್ತ, ಬಸ್ಸಿಗೆ ಇಡಾಕಂತ. ಬಸ್ಸಿಗೆ ಇಟ್ಟು ಕಳ್ಸಿದ್ರೆ ಅವ್ರು ಕಲೆಕ್ಟ್ ಮಾಡ್ಕೋತೇವೆ ನೋಡಿ ಇದ್ರಂದ್ರೆ ಬಸ್ಸಿಗೆ ಇಟ್ಟು ಕಳಿಸ್ತೇನೆ. ವಿಜಯಪುರಕ್ಕೆ ಬಸ್ಸಿಗೆ ಭಾಳ ಸೀರೆಗಳು ಇಟ್ಟು ಕಳ್ಸೇವಿ. ಜಸ್ಟ್ ಒಂದು ಬಸ್ ಪಾಸ್ ಆತ, ಇನ್ನು ಬಸ್ ಬರೋವರೆಗೂ ವೇಟ್ ಮಾಡ್ಬೇಕು. ಆಗ ನೋಡಂಗಿಲ್ಲ ಇಲ್ಲಿ ನೋಡಾಕ. ಬಸ್ಸಿಗೆ ಪಾರ್ಸಲ್ ಇಟ್ಟಿವಿ. ಪಾರ್ಸಲ್ ಇಟ್ಟು ಇಲ್ಲ ಮನೆಯವರೆಲ್ಲ ಕೆಲ್ಸದ ಮ್ಯಾಗ ಹೋಗ್ಯಾರ, ವೇಟ್ ಮಾಡಾಕತ್ತೀವಿ ಅವ್ರಿಗೋಸ್ಕರ ಅಂತೇಳಿ. ಒಂದೊಂದು ಬಸ್ನೊಳಗೆ ನಾವು ಇಡ್ತೇವಲ್ಲ, ಒಬ್ಬೊಬ್ರು ಎಷ್ಟು ಚಲೋ ಇದನ್ನ ಮಾಡ್ತಾರ, ಒಂದೊಂದು ಬಸ್ನಾಗ ರೊಕ್ಕ ಎಲ್ಲ ಜಾಸ್ತಿ ತೊಗೊಂಡ್ಬಿಡ್ತಾರ. ಮತ್ತು ರಿಕ್ವೆಸ್ಟ್ ಮಾಡ್ಕೊಳ್ಳೋದ್ರ ಏನೈತಿ, ಇಲ್ರಿ ನಾವು ಸೀರೆ ವ್ಯಾಪಾರ ಮಾಡೋರು, ನಮಗೂ ಅದ್ರೊಳಗೆ ಏನು ಲಾಭ ಇರಂಗಿಲ್ಲ ಅಂತ ಅಂತಲೇನ ಪಾಪ ಅವ್ರ ಇಲ್ರಿ ಇಷ್ಟ ತಗೋರಿ ಅಮೌಂಟ್ ರೀ ಅಂತ ಹೇಳಂತ ಅಂತಲೇ ಮತ್ತು ನಾನು ಕೇಳಿದಷ್ಟು 20 ರೂಪಾಯಿ ವಾಪಸ್ ಕೊಟ್ರೆ ಖುಷಿ ಆತ. ಅದ್ರೊಳಗೆ ಏನಿರಂಗಿಲ್ಲ, 10-20 ರೂಪಾಯಿ ಸಿಗ್ತಿರ್ತೈತೆ ನಮಗೂ. ಇಲ್ರಿ ನಿಮ್ಗೆ ಲಾಭ ಇರ್ತೈತೆ ಅಂತ ಹೇಳಂದ್ರೆ, ಇಲ್ರಿ ಸರ ನಮಗೂ ಅದ್ರೊಳಗೆ ಲಾಭ ಇರಂಗಿಲ್ರಿ ಅಂತ ಹೇಳ.
ಕೊಟ್ಟಿವಿ, ಸೇಫಾಗಿ ತಲುಪಿಸ್ತಾರಲ್ಲ, ಅದೊಂದು ಖುಷಿ. ಯಾಕಂದ್ರೆ ಒಂದ್ ದಿನದಾಗ ಅಂದ್ರೆ ಹೋಗ್ಬಿಡ್ತಾವ ನಮ್ಗೆ. ಇಲ್ಲ ವಿಜಯಪುರ ಮತ್ತು ಬಾಗಲಕೋಟೆ ಇದು ಇತ್ತಂದ್ರೆ ಖುಷಿ ಆಕೈತಿ. ಇನ್ನು ಮನೆಯವ್ರು ಬರ್ಬೇಕು. ಇನ್ನು ಇಲ್ಲಿ ಒಂದು ಸ್ವಲ್ಪ ಕೆಲಸ ಐತಿ, ಎಲ್ಲ ಮುಗಿಸ್ಕೊಂಡ ಮತ್ತು ತುಳಸಿಗೆರಿಗೆ ಹೋಗ್ಬೇಕು. ಎಷ್ಟೊತ್ತಿಗೆ ಬರ್ತಾರಂತ ಗೊತ್ತಿಲ್ಲ, ವೇಟ್ ಮಾಡಕತ್ತೀವಿ.
Of Motinagar Airport is a hope for the travelers. The government is focusing on.
This is Akashvani giving you the news. For quick news updates round the clock, follow us on X handle at AIR News Event. And for details of
ಅಲ್ಲ, ಆ ಕಡೆ ಸರಿ ಅಲ್ಲ, ಇಲ್ಲಿಗೆ ಏನು?
10 10 ನಿಮಿಷ, 10 10 ಸೆಕೆಂಡ್.
ಹಾಂ, 10 ಸೆಕೆಂಡ್ ಅಷ್ಟೆ. 5 ಸೆಕೆಂಡ್, 10 ಸೆಕೆಂಡ್, 5 ಸೆಕೆಂಡ್, 10 ಸೆಕೆಂಡ್ ಅಷ್ಟೆ. ನಾವೀಗ ತುಳಸಿಗಿರಿಗೆ ಬಂದೀವಿ. ಇನ್ನು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡ್ ಬರ್ತೇವಿ. ತಗೊಳಕತ್ತಾರ ಗೊತ್ತ ಮೇಡಮ್. ನಾವು ಇದು ಅಭಿಷೇಕ ಅವಾಗ ಬರ್ತೇವಲ್ಲ.
ಇವತ್ತಿನ ವ್ಲಾಗ ನಿಮ್ಗೆಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾವೀಗ ದೇವ್ರ ದರ್ಶನ ಮಾಡಕ್ಕಂತ ಹೇಳಿ ಬಂದೇವಿ. ನಮ್ಮ ಮನೆ ದೇವರ ತುಳಸಿಗಿರಿ ಆಂಜನೇಯ ಸ್ವಾಮಿ. ಇಲ್ಲಿ ಆಂಜನೇಯ ಟೆಂಪಲ್ ಒಳಗನ್ನ ಶಿವ ಮತ್ತು ಬಸವಣ್ಣ. ಶಿವ ಇದ್ದ ಕಡೆ ಅಂತರೂ ಬಸವಣ್ಣ ಇದ್ದೇ ಇರ್ತಾನೆ, ಅಲ್ಲಿ ಒಳಗಡೆ ಇರೋದು. ಇಲ್ಲಿ ಹಿಂದ್ಗಡೆ ಕಡಗೋಲ್ ಕೃಷ್ಣ ಅಂತ ಹೇಳ್ತಾರೆ, ಬೆನ್ನಪ್ಪ ಅಂತ ಹೇಳ್ತಾರೆ. ಇಲ್ಲಿನೂ ಈಗ ಫಸ್ಟ್ ನಾವು ಹಿಂಗೆ ಎಂಟ್ರೆನ್ಸಿಂದ ಬಂದು ಹಿಂಗೆ ಪ್ರದಕ್ಷಿಣೆ ಹಾಕ್ತೇವಲ್ಲ, ಅಲ್ಲಿ ಹಿಂದ್ಗಡೆನ ಕಡಗೋಲ್ ಕೃಷ್ಣ ಅಂತ ಹೇಳ್ತಾರೆ. ಮತ್ತು ಇಲ್ಲೇ ಮಗ್ಲ ತುಳಸಿ ಕಟ್ಟೆ ಐತಿ. ಇಲ್ಲಿ ಪ್ರದಕ್ಷಿಣೆ ಹಾಕಿ ನಾವು ಇಲ್ಲಿ ಬಂದಾಗ ಬಂದ ಪ್ರತಿ ಸಲನೂ ಪ್ರದಕ್ಷಿಣೆ ಹಾಕಿನ ಹೋಗ್ತೇವೆ ತುಳಸಿ ಕಟ್ಟೆ. ನಾವು ತುಳಸಿ ಹಚ್ಬೇಕಂತಂದ್ರೆ ನಮ್ಗೆ ತುಳಸಿ ಹಚ್ಚಕ್ಕನ ಆಗಲ್ತು. ಹಚ್ಬೇಕಂತ ಅನ್ಕೊಳಕತ್ತೆ 2 ವರ್ಷ ಆತಂತ ಅನಿಸ್ತೈತಿ, ಹಚ್ಚಕ್ಕನ ಆಗಲ್ತು. ಪ್ರತಿಯೊಬ್ಬರ ಮನೆ ಹತ್ರನೂ ತುಳಸಿ ಇರಲೇಬೇಕು. ಬಟ್ ನಾನು ಹಚ್ಚಿಲ್ಲ ನೋಡಿರಿ, ತೋಟದಾಗಿದ್ದ ಇದ್ದ ಹಚ್ಚಿಲ್ಲ. ಈಗ ನಾವು ದೇವಸ್ಥಾನಕ್ಕೆ ಬಂದು ಒಳಗಡೆ ಹೋಗಿ ದೇವ್ರ ದರ್ಶನನ ಮಾಡ್ಕೊಂಡು ಬರ್ತೀವಿ. ನಿಮ್ಗೆ ಗೊತ್ತಲ್ರಿ, ದೇವಸ್ಥಾನದ ಒಳಗಡೆ ಎಲ್ಲ ವಿಡಿಯೋ ಮತ್ತು ಫೋಟೋಗೆ ಅಲೋ ಇರಂಗಿಲ್ಲ. ಹಾಗಾಗಿ ಆ ಪ್ರದಕ್ಷಿಣೆ ಹಾಕೋದೇನೋ ಒಂಥರ ಖುಷಿ ಅಂತ ಅನಿಸ್ತೈತಿ, ಮನುಷ್ಯಗೆ ತೃಪ್ತಿ ಅಂತ ಅನಿಸ್ತೈತಿ. ಕೆಲವರು ನಾನು ವೇರ್ ಮಾಡಿರೋ ಸೀರೆನೂ ಕೇಳ್ತಿರ್ತೀರಿ. ಇದು ಕಾಟನ್ ಸೀರೆ. ನಿಮ್ಗೆ ಇದರಲ್ಲಿ ಸಾಕಷ್ಟು ಕಲರ್ ಆಪ್ಷನ್ ಸಿಗ್ತಾವೆ. ಕೆಲವ್ರು ಕಾಟನ್ ಸೀರೆ ಅಂತಂದ್ರೆ ಉಬ್ಕೊಂಡು ನಿಂದಿರ್ತಾವೆ ಹೆಂಗಂತ ಅನ್ಕೋತಾರೆ. ಉಬ್ಬಿ ನಿಂದ್ರಂಗಿಲ್ಲ ಇವು ನಮ್ಮ ಕಾಟನ್ ಸೀರೆಗಳು. ನೀವು ನೋಡಿರ್ಬೋದು ಎಷ್ಟೊಂದು ಲೈಟ್ ವೇಟ್ ಅಂತ ಅನಿಸ್ತೈತಿ. ಸೆರಗು ಸಹಿತ ಯಾವ ಥರ ಬರ್ತೈತೆ ಅಂತೇಳಿ ನಾನಿಲ್ಲೇ ಪೂರ್ತಿ ವಿಡಿಯೋ ನೋಡಿದ್ರೆ ಖಂಡಿತ ಗೊತ್ತಾಕೈತಿ. ಇದು black and pink red combination ಅಂತೂ ಸಖತ್ತಾಗಿ ಕಾಣಿಸ್ತಾವು ಕಾಟನ್ ಸೀರೆಯಲ್ಲಿ. ನಾವು ವೇರ್ ಮಾಡಿದರೂ ಸಹಿತ ವೇರ್ ಮಾಡವೇನಿಲ್ಲ ಅಂತ ಅನ್ನಿಸ್ತಾವೆ, ಅಷ್ಟು ಚಲೋ ಇರ್ತಾವೆ. ಇದು ಬರೀ 999ರಲ್ಲಿ ನಿಮ್ಗೆ ಸಿಗ್ತೈತಿ, ನೀವು ಆರಾಮ್ಸೆ ಬೈ ಮಾಡ್ಬೋದು. ನಾವೀಗ ಇಲ್ಲೇ ಒಳಗೆ ಏನಂದರೆ ಎರಡು ಕಡೆಯೂ ಪಾಳೆ ಹಚ್ತಾರೆ ಇಲ್ಲಿ ದೇವ್ರ ದರ್ಶನ ಮಾಡೋಕೆ. ನಾವು ಹೋಗಿ ಒಳಗಡೆ ಹೋಗಿ ದರ್ಶನ ಮಾಡ್ಕೊಂಡು ಬಂದೀವಿ. ಇದು ಗೋಪಾಲ್ ತುಂಬಿಸೋದಿಲ್ಲಿ. ಇಲ್ಲಿ ನಾವು ನಮ್ದು ಭಕ್ತಿ ಎಷ್ಟು ಇರ್ತೈತಲ್ಲ ಅಷ್ಟು ನಾವು ರೊಕ್ಕನ ಕೊಟ್ಟು ಅಲ್ಲಿ ಇದು ಕೈಯಲ್ಲಿ ತೀರ್ಥ ಹಾಕ್ತಾರೆ, ಹಾಕಿ ನೀರು ಹಾಕ್ತಾರೆ. ಹಾಕಿದಿಂದ ಗೋವಿಂದ ಗೋವಿಂದ ಅಂಥೇಳಿ ಅದು ಇದು ಹೇಳ್ತಾರೆ. ಅದ್ರ ನಂತರ ನಾವು ಇದನ್ನು ಬಿಡೋದು. ಇಲ್ಲಿ ನಾವು ಏನಾದರೂ ಅಭಿಷೇಕ ಅತಿ ಮಾಡಿಸೋದಿದ್ರೆ, ಇಲ್ಲಿ ಏನಾದರೂ ಇದ್ರೆ ನಾವಿಲ್ಲಿ ಮೊದಲ ಚೀಟಿ ಬರ್ಸಿಸ್ಬೇಕು. ಬರ್ಸಿಸಿ ನೆಕ್ಸ್ಟ್ ವೀಕ್ ಅತಿ ಹಿಂಗೆ ಅಭಿಷೇಕ ಮಾಡೋದು ಇರ್ತೈತಿಲ್ಲ, ಆವಾಗ ನೆಕ್ಸ್ಟ್ ವೀಕ್ ಬಂದು ನಾವು ಅಭಿಷೇಕ ಅತಿ ಮಾಡಿಸ್ಕೊಂಡು ಹೋಗೋದು. ದರ್ಶನ ಅತಿ ಮಾಡ್ಕೊಂಡು ವಾಪಸ್ ನಾವು ಹೊಂಟಿದ್ವಿ. ಹೋಗ್ಬೇಕಾದ್ರೆ ಮರಿಗಳು, ಕುರಿ ಮರಿಗಳು ನೋಡ್ರಿ ಎಷ್ಟು ಅದಾವೆ. ಇಷ್ಟು ಸಣ್ಣ ಮರಿಗಳನ್ನ, ದೊಡ್ಡ ಇಲ್ಲ. ಅವನು ಎಲ್ಲ ಬೇರೆ ಕಡೆ ಹೊಂಟಿದ್ರಂತ ಅನಿಸ್ತೈತಿ. ಎಷ್ಟು ಚಂದ ಚಂದ ಕ್ಯೂಟ್ ಕ್ಯೂಟ್ ಆಗಿದ್ದು. ಹಾಗಾಗಿ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡ್ವಿ. ದರ್ಶನ ಅಂತೂ ಮಸ್ತ್ ಆತು, ಅಷ್ಟೊಂದು ಗದ್ದಲ ಏನಿರಲಿಲ್ಲ, ಜಲ್ದಿನ ದರ್ಶನ ಆತು. ದರ್ಶನ ಮಾಡ್ಕೊಂಡು ವಾಪಸ್ ಬಂದ್ವಿ. ಇಲ್ಲಿ ತುಳಸಿಗಿರಿಯಿಂದ ಕಲಾದಗಿ ಬರೋವರೆಗೂ ಆಚೆ ಕಡೆ ಈಚೆ ಕಡೆ ಎಲ್ಲ ರೋಡ್ ಸೈಡ್ ಹಣ್ಣೆಲ್ಲ ಇಟ್ಟಿರ್ತಾರೆ. ಬಟ್ ಏನಂತಂದ್ರೆ ಕೆಲವೊಂದು ಚಲೋ ಇರ್ತಾವೆ, ಕೆಲವೊಂದು ಚಲೋ ಚಲೋ ಇರೋಂಗಿಲ್ಲ. ತೊಗೋಬೇಕಾದ್ರೆ ನಾವು ನೋಡಿ ತೊಗೋಬೇಕು. ಇಲ್ಲಿ ಕುದ್ರೆ ನೋಡಿರಿ, ಕುದ್ರೆ ಮ್ಯಾಗ ಎಷ್ಟೊಂದೆಲ್ಲ ಹೇರ್ಕೊಂಡು ಹೊಂಟಾರ. ಇವು ಕುರಿ ಮೇಯ್ಸೋರಿಗೆ ಮೊದಲು ಜಾಸ್ತಿನೂ ಕುದ್ರೆ ಮಾಡ್ತಿದ್ರು. ಈಗೆಲ್ಲ ಅವರು ಟ್ಯಾಕ್ಟ್ರೆಲ್ಲ ತೊಗೊಂಡು ಅದ್ರೊಳಗನ ಲಗೇಜೆಲ್ಲ ಹಾಕ್ಕೊಂಡು ಹೋಗ್ತಾರೆ. ಇಲ್ಲಿ ಹಣ್ಣತಿ ನಾವು ಏನಾದರೂ ತರಬಿದ್ವಿ ಅಂದ್ರೆ ಏನಾಕೈತೆ ಅಂದ್ರೆ ಎಲ್ಲರೂ ಬಂದು ಬಿಡ್ತಾರೆ. ಆ ಥರ ಅದನ್ನು ತೊಗೊಳ್ಳೋ ಮನಸ್ಸೇ ಆಗಂಗಿಲ್ಲ. ಹಾಗಾಗಿ ನಾವು ಜಾಸ್ತಿ ಇಲ್ಲಿ ಏನೂ ತೊಗೊಳಕ್ಕೆ ಹೋಗಂಗಿಲ್ಲ. ಮತ್ತು ಕೆಲವ್ರು ಏನು ಮಾಡ್ತಾರೆ ಅಂತಂದ್ರೆ ಅಲ್ಲಿ ರೈತರೂ ಇರ್ತಾರೆ ಮತ್ತು ಬೇರೆದವ್ರೂ ಇರ್ತಾರೆ ಅಂತ ಅನಿಸ್ತೈತಿ. ಮ್ಯಾಗೆಲ್ಲ ಚಂದನೂ ಇಟ್ಟಿರ್ತಾರೆ, ಕೆಳಗೆಲ್ಲ ಸರಿ ಇರಂಗಿಲ್ಲ. ಹಾಗಾಗಿ ನಾವು ನೋಡಿ ತೊಗೋಬೇಕಾಕೈತಿ. ಇವೆಲ್ಲ ಪ್ಯಾರ್ಲೆ ನೋಡಿರಿ, ಅವಕ್ಕೆಲ್ಲ ಇದನ್ನು ಕವರ್ ಹಾಕಿರ್ತಾರೆ ಪ್ಯಾರ್ಲಣ್ಣಿಗೆ. ಪ್ಯಾರ್ಲೆ ಹಣ್ಣು ಅಂತಂದ್ರೆ ಪೇರ್ಲೆ ಅಂತಿರಲ್ಲ, ಸೀಬೆ ಹಣ್ಣು ಅಂತಿರಲ್ಲ, ನಾವು ಅವಕ್ಕೆ ಪ್ಯಾರ್ಲೆ ಹಣ್ಣು ಅಂತಂತೀವಿ. ಅಲ್ಲಿ ನಾವೇನು ತೊಗೊಳ್ಳಿಲ್ಲ. ನಮ್ಮ ಮನೆಯವರು ದೊಡ್ಡ ಪ್ಯಾರ್ಲಕಾಯಿ ನೋಡಿ ತೊಗೊಳ್ಳೋಣ ಅಂತಂದ್ರೆ, ಅಯ್ಯೋ ನಮ್ಮ ಪ್ಯಾರ್ಲಕಾಯಿದ ತಿನ್ನಂಗಿಲ್ಲ, ಇನ್ನು ಯಾವನ್ ತಿನ್ಬೇಕಂತ ಅನ್ಸಾಕತ್ತೈತೆ ನನಗೆ ಅಂಥೇಳಿ. ಅದ್ರೊಳಗೆ ಬೀಜನೇ ಇರಂಗಿಲ್ಲ, ಹಂಗೆ ಹಿಂಗೆ ಅಂತ ಅನ್ನಕತ್ರ. ಅವ್ನೇನು ಮಾಡ್ತೀನಿ, ನಮ್ಮ ಹೊಲ್ದಾಗ ಜವಾರಿ ಅದಾವೆ, ಅವೆಲ್ಲ ಹೈಬ್ರಿಡ್ ಅಲ್ಲ, ಈಗ ಬರೋವು ಕಸಿ ಮಾಡಿರ್ತಾರೆ ಹೈಬ್ರಿಡ್. ಬಟ್ ನಮ್ಮವು ಹೆಂಗಂತಂದ್ರೆ ನಮ್ಮ ಹೊಲ್ದಾಗಿರೋದು ಜವಾರಿ. ದರ್ಶನ ಅಂತೂ ಮಸ್ತ್ ಆತು. ನಾನು ನಮ್ಮ ಮನೆಯವ್ರು ಮಾತಾಡ್ಕೊತ ಹಂಗೆ ಖುಷಿ ಖುಷಿಯಿಂದ ಜರ್ನಿನ ಶುರು ಮಾಡೇವಿ. ಇವತ್ತಿನ ಸಣ್ಣ ಲಾಗ್ ನಿಮ್ಗೆ ಎಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಮತ್ತು ನಿಮ್ಗೆ ಯಾರಿಗಾದ್ರೂ ಸೀರೆ ಬೇಕಂತಂದ್ರೆ ನಂದು ವಾಟ್ಸಪ್ ಕಮ್ಯುನಿಟಿ ಗ್ರೂಪ್ ಐತಿ, ಲಿಂಕ್ನ ಅದರದ್ದು ಲಿಂಕ್ ನಾನು ಕಮೆಂಟಲ್ಲಿ ಹಾಕಿ ಪಿನ್ ಮಾಡಿರ್ತೇನೆ. ನೀವು ಅಲ್ಲಿಂದ ನೀವು ಜಾಯ್ನ್ ಆಗ್ಬೋದು. ಜಾಯ್ನ್ ಆದ್ರಂದ್ರೆ ಡೈಲಿ ಅಪ್ಡೇಟ್ ಸಿಗ್ತೈತೆ ನಿಮ್ಗೆ. ಅಲ್ಲಿ ಈಸಿನೂ ಆಕೈತೆ ನಿಮ್ಗೆ. ಯಾವ್ದು ಸೀರೆ ಬೇಕು ಅಂತೇಳಿ ರೇಟ್ನು ಮೆನ್ಷನ್ ಮಾಡಿರ್ತೇನೆ ನಾನು.
ನಮ್ಮ ಕಡೆ ಬರ್ದಿಲ್ಲ ದಪ್ಪನ ಹೊಸ.
ಈಗ ಇಲ್ಲೇ ಲೋಕಾಪುರಕ್ಕೆ ಬಂದೀವಿ, ಇಲ್ಲಿ ಸಂತೆ ಮಾಡಕ್ಕಂತೇಳಿ. ಭಿಕ್ಷದೇನಿಲ್ಲ, ಬಂಗಾರ ಅಂಗಡಿಗಳು ನೋಡಿ ಈಗಂತ್ರ ಹೆಚ್ಚಿಗೆ ಸಾಡಿ ಸೇಲ್ ಹೆಚ್ಚು. ಸೇಮ್ ಸೇಮ್ ಕೋಳಿ ಪಿಳಿಗತ್ತೇನ ಅದಾವಿಲ್ಲ.
ಕೊರ್ರ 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 ಅಂತ ಒದರ್ತಾವಲ್ಲ.
ಶನಿವಾರ ಇತ್ತು. ನಾವು ದೇವಸ್ಥಾನಕ್ಕೆ ಹೋದಾಗ ಹಂಗೆ ಅಲ್ಲಿ ಹೋಗಿ ದೇವ್ರ ದರ್ಶನ ಮುಗಿಸ್ಕೊಂಡು ಎಲ್ಲ ಕೆಲಸನೂ ಮುಗಿಸ್ಕೊಂಡು ಬಂದ್ವಿ. ಖುಷಿ ಆತು. ಸಂತೆನೂ ಇತ್ತು, ಸ್ವಲ್ಪ ಸಂತೆನೂ ಮಾಡಿಕೊಂಡ ಬಂದೀವಿ. ನಂದು ನಮ್ಮ ಮನೆಯವ್ರದ್ದು ಹಂಗೆ ಏನಾದರೂ ಮಧ್ಯೆ ಕೊರ ಕೊರ ಕಿರಿಕಿರಿ ಇರ್ತೈತಲ್ಲ, ಹಾಗಾಗಿ ಅದನ್ನು ವಾಯ್ಸ್ ಜಗಳ ನಾವು ಮಾತಾಡ್ತಾ ಮಾತಾಡ್ತಾನೆ ಜಗಳ ಮಾಡ್ತೀವಿ. ಬಟ್ ನಮ್ಮಷ್ಟು ಜಗಳ ಮಾಡೋರು ಯಾರೂ ಇಲ್ಲ ಅಂತ ಅನಿಸ್ತೈತಿ. ಕಪಲ್ ಸಿಕ್ಕಾಪಟ್ಟೆ ಜಗಳ ಮಾಡ್ತೀವಿ ನಾವು. ಅವರಿಗೂ ಸಿಟ್ಟು ಜಾಸ್ತಿ, ನನಗೂ ಸಿಟ್ಟು ಜಾಸ್ತಿ. ಆದ್ರೆ ಕಂಟ್ರೋಲ್ ಮಾಡ್ಕೋತೀವಿ. ಆ ಥರ ವಿಕೋಪಕ್ಕಂತೂ ಹೋಗಂಗಿಲ್ಲ ಜಗಳ, ಆಗಿಂದಾಗನ ಕ್ಲಿಯರ್ ಆಗ್ಬಿಡ್ತೈತಿ. ನಾ ಏನಾದರೂ ತೊಗೊಳಕ್ಕೆ ಹೋದಾಗ ಅವ್ರಿಗೆ ಇಷ್ಟ ಆಗಿದ್ದು ನನಗೆ ಇಷ್ಟ ಆಗಂಗಿಲ್ಲ, ನನಗೆ ಇಷ್ಟ ಆಗಿದ್ದು ಅವ್ರಿಗೆ ಇಷ್ಟ ಆಗಂಗಿಲ್ಲ, ಇದರ ಜಗಳ. ಹಾಗಾಗಿ ನಮ್ಗೆ ಹೆಂಗಂತಂದ್ರೆ ಎಷ್ಟಂತಂದ್ರೆ ನಮ್ಗಿಬ್ಬರಿಗೂ ಒಂಚೂರು ಯಾವುದ್ರಲ್ಲೂ ಇದು ಇಲ್ಲ. ಅವ್ರಿಗೆ ಇಷ್ಟ ಆಗಿದ್ದು ಅನಿವಾರ್ಯ ಅಂತೇಳಿ ನಾವು ಇಷ್ಟಪಟ್ಕೊಂಡು ಹೋಗ್ಬಿಡ್ತೇವೆ. ಯಾಕಂದ್ರೆ ಭಾಳ ಅಜಗಜ ಅಂತ ನಮ್ಮಿಬ್ಬರು ಟೇಸ್ಟಲ್ಲಿನೂ. ಬಟ್ ಅದು ದೇವ್ರು ಹೆಂಗೆ ಕೊಟ್ಟು, ನಾವು ಯಾವಾಗಲೂ ಅನ್ಕೋತಿರ್ತೇವೆ, ವೆಂಕಟೇಶ ಇಷ್ಟೊಂದು ಇದನ್ನು ಮಾಡ್ತೀವಿ ನಾವು, ದೇವ್ರು ಯಾಕಾದರೂ ಹೆಂಗಾದ್ರೂ ಕೊಡ್ಸಿದ್ದ ನಮ್ಮನ್ನ, ಬಡ್ದಾಡ್ಕೊತಾನೆ ಇರ್ರಿ ನೀವು ಅಂತ ಅಂದ್ಕೊಂಡು ಕೊಡ್ಸಿದಾನೇನೋ ಅಂತ ಅನ್ಕೊಂತ ನಾನು ನಮ್ಮ ಮನೆಯವ್ರು ಮಾತಾಡ್ತಿರ್ತೀವಿ. ಬಟ್ ಅದನ್ನು ಹೆಂಗಂತಂದ್ರೆ ನಾವು ಜಾಸ್ತಿ ಅದ್ರ ಬಗ್ಗೆನೇ ಗಮನ ಹರಿಸ್ದಾಗ ಎಲ್ಲ ಮತ್ತು ಬೇರೆ ಬೇರೆ ಥರ ಹೋಗ್ಬಿಡ್ತೈತಿ. ಅದ್ರ ಬಗ್ಗೆ ನಾವು ಏನು ಜಾಸ್ತಿ ಗಮನ ಹರಿಸಂಗೆ ಇಲ್ಲ. ನೀವು ನೋಡಿರ್ಬೋದು ನಮ್ಮ ವ್ಲಾಗ ಎಲ್ಲರೂ. ಕೋಳಿ ಜಗಳ ಅಂತ ಹೇಳ್ತಾರಲ್ಲ, ಹಾಗಾಗಿ ಕೋಳಿ ಜಗಳ ಇರ್ತೈತಿ. ನಾನು ಅದೇ ನನ್ನ ಸೀರೆ ಬಗ್ಗೆನೂ ಹೇಳಾಕತ್ತಿದ್ನಿ. ನಂಬರ ಏನು ಕಾಣಿಸಾಕತ್ತಿಲ್ಲ. ಒಂದೊಂದು ಸಲ ನಂಬರ ಟೈಪ್ ಮಾಡ್ಬೇಕಂತ ಅಂದ್ಕೊಂಡಿರ್ತೇನೆ, ಮರ್ತಾ ಬಿಟ್ಟಿರ್ತೇನೆ. ಹಾಗಾಗಿ ನೀವಲ್ಲೇ ಬಾರ್ಡರ್ ಡಿಸೈನ್ನ ನೋಡ್ಬೋದಾ, ಎಷ್ಟು ಮಸ್ತ್ ಆಕೈತಿ. ಕಾರಲ್ಲಿ ಕುಂತ್ಕೊಂಡು ನಾನು ಸೀರೆ ಪ್ರಮೋಷನ್ ಮಾಡಾಕತ್ತೇನೆ ನಾನು. ನನ್ನ ಸೀರೆಗೆ ನಾನು ಮಾಡಲ್ ನೋಡಿರಿ. ಮೊನ್ನೆ ನಮ್ಮ ಊರು ಜಾತ್ರೆ ದಿನದ ನಾನು ಇದು ವಿಡಿಯೋನ ಶೇರ್ ಮಾಡಿದ್ನಿಲ್ಲ, ಆ ಸೀರೆ ಅಂದ್ರೆ ಒಂದು ನಾಲ್ಕೈದು ಸಲ ಆತು ನಾನು ರೀಸ್ಟಾಕ್ ಮಾಡ್ಸಾಕತ್ತ. ಬಟ್ ಎಲ್ಲರೂ ಕೇಳೋದು ಏನಂತಂದ್ರೆ ಅದ ಕಲರ ಕೇಳ್ತಾರೆ. ಅದ ಕಲರಲ್ಲಿ ತರಿಸಿ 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 ಸ್ಟಾಕ್ ಖಾಲಿ ಆಗಿಬಿಟ್ಟೈತಿ. ಪಿಂಕ್ ಮತ್ತು ಎಲ್ಲೋ, ಬ್ಲ್ಯಾಕ್ ಈ ಥರ ಅದಾವ. ವೇರ್ ಮಾಡಿದಾಗ ನೀವು ಸಖತ್ತಾಗಿ ಕಾಣಿಸ್ತೀರಿ. ಕಲಂಕಾರಿ ಡಿಸೈನ್ ಎಲ್ಲ ಇನ್ನೂ ಭಾಳ ಚಂದ ಕಾಣಿಸ್ತಾವೆ. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.